ಅಂದರೆ ವಾಶ್ ಮಾಡಿ ಯೂಸ್ ಮಾಡೋಕ್ಕೆ ಎಲ್ಲ ಮೆಟೀರಿಯಲ್ಸು ತುಂಬ ಓಲ್ಡ್ ಇತ್ತು ಸರ್ ಅಲ್ಲಿ ಇನ್ಫೆಕ್ಷನ್ ಆಗೋದು ಟೈಮ್ಸ್ ವಾಟರ್ ಇರೋದಿಲ್ಲ ಅದೆಲ್ಲ ನೀಟಾಗಿ ನಮಗೆ ಬೇಕು ಸರ್ ಟೀಚರ್ಸ್ ಇಲ್ಲಿ ಅಲ್ಲ ಸರ್ ಅಲ್ಲಿ ಇದೆ ಸರ್ ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್ ಮಂತ್ರಿ ಮಾಡೋ ಕಂಪ್ಲೇಂಟ್ ಇಲ್ಲ ಅವ್ರು ವಾಶ್ ರೂಮ್ ಅಲ್ಲಿ ಇವರು ವಾಶ್ ರೂಮ್ ಅಲ್ಲಿ ಅಂತ ಹೇಳ್ತಾರೆ ಏನು ಆಟ ಆಡ್ತಾ ಇದ್ದಾರೆ ಟೀಚರ್ಸ್ ಬಂದ್ರೆ ಈ ತರ ಇದೆ ಸರ್ ಹುಷಾರಾಗಿ ನಿಮಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮಗೆ ಹೇಳ್ತಾ ಇದ್ದೀನಿ ಸರ್ ಎಂಎಲ್ ಅವರೇ ಒಂದು ಮೋಟ್ ಬೋರ್ ಹಾಕಿ ಮೋಟ್ ಹಾಕಿ ಬೋರ್ ಹಾಕಿ ನೀರು ಕೊಟ್ಟೆ ಎಲ್ಲ ಕೊಟ್ಟಿದ್ದೀನಿ ಟಾಯ್ಲೆಟ್ ಅಲ್ಲಿ ನೀರಿಲ್ಲ ಇನ್ನೊಂದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ನೀವಾಗ ಕಂಪ್ಲೇಂಟ್ ಮಾಡ್ತೀರಾ ಬಂದಿಲ್ಲ

ಈ ಟಾಯ್ಲೆಟ್ ತೋರಿಸಿದ್ವಿ ಸ್ವಲ್ಪ ರೆಡಿ ಮಾಡ್ಬೇಕು ಕಂಪ್ಲೇಂಟ್ಸ್ ಎಲ್ಲ ಇದೆ ನನ್ನ ಹೇಳಿ ಹಿಂಗೆಲ್ಲ ಬಂದು ನೀವು ಹೇಳಿದ್ರೆ ಯಾರು ತಂದಿಲ್ಲ ಇಲ್ಲಿಗೆ ಈ ತರ ರೆಸ್ಟ್ ಮಾತ್ರ